ಹಾ, ಎಂತ ಡೇವ ಇವತ್ತಿದೆ. ಯಾರ ಮನೆ ಯಾರ ಹೊಲ, ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೊಲವ್ಯಾರೆ ಅದು ಯಾರ ಪಾಲ, ಯಾರ ಮನೆ ಯಾರ ಹೊಲ, ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಶಾಂತಕ್ಕ ಬಾರ್ಲೇ ಅಜ್ಜಿ. ಏನವ ಮುಂಜಾನೆ ಬೆಂಕಿ ಕಾಸಾತಿಯಲ್ಲ? ಕುಂದರ್ಲೆ, ನೀನು ಕಾಸ್ಕೋ. ಗೊನ ಇದ್ದ ನಿಮ್ಮ ಇವತ್ತು ಮುಂಜಾನೆ, ಅದಕ್ಕೆ ನಾನು ಒಂದೆರಡು ಕಟ್ಟಿಗಿದ್ವಾ ಬೆಂಕಿ ಹಾಕಿದ್ದೆ. ಏ ಬೆಂಡ್ಲಿ, ದೂರ ಸಲ ಕಾಸ್ಕೋ ರಾಣ್ಗೆ ನಂಗೆ ಮೇಲೆ ಬರ್ತೀನಿ. ಇಲ್ಲ ಶಾಂತಕ್ಕ, ಕಾಲಕ್ಕ ಜುನು ಜುನು ಅನ್ನತ್ತಿದ್ದು. ಶಾಂತಕ್ಕ, ಇವತ್ತು ನಾವು ಒಂದೆಟ್ಟು ಧರ್ಮಸ್ಥಳ ಸಂಘದ ಒಂದು 500 ರೂಪಾಯಿ ಕಟ್ಟೇವ ಈ ಸಲ ಕಂತ. ಯಾಕ ಊರು ಬಿಡಾಡಿ, ನಾ ಯಾಕೆ ನಿನ್ನ ರೊಕ್ಕ ಕಟ್ಲಿ? ಈಗ ನೀನು ಈಗ ಹಾಡಾಕತ್ತಿದಲ್ಲ, ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ ಅಂತೇಳಿ ನಿಂಗೆ ರೊಕ್ಕ ಬ್ಯಾಸರಾಗ್ಯಾವನ ಅನ್ಕೊಂಡಿದ್ದೆ ನಾನು. ಎಳ ಹಾಡ ಬಿಟ್ಟು ಎಳ ಹಾಡದ ಇನ್ನೊಂದು ಹಾಡು ಹಾಡ್ತೀನಿ, ಹಂಗೆ ಮಾಡ್ತೇನೆ ಅದ್ರಂಗ. ಏನು ಹಾಡು ಶಾಂತಕ್ಕದೆ? ಮುಂದೆ ಒಂದು ಆಸೆ ನಂದು, ಸಾವಿರ ಕೋಟಿ ಬೇಕು, ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲೇಸ್ ಸಾಕು. ಈ ಹಾಡು ಹಾಡಿದೆ ನೋಡು, ಕೊಡು 1 ಕೋಟಿ ರೂಪಾಯಿ.